ಹಲೋ ಪುತ್ತೂರು, ನಮಸ್ಕಾರ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಈ ಹೊಸ ವರ್ಷ 2026 ಅಲ್ಲಿ ಏನಾದರೂ ಹೊಸ ಗಾಡಿ ಖರೀದಿ ಮಾಡಬೇಕು ಅಂತ ಹಲವಾರು ದಿನಗಳಿಂದ ಕಾಯ್ತಾ ಇದ್ರೆ, ಯೋಚನೆ ಮಾಡ್ತಾ ಇದ್ರೆ, ಟೂ ವೀಲರ್ ಪರ್ಚೇಸ್ ಮಾಡಬೇಕು, ಸ್ಕೂಟರ್, ಬೈಕ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮಗೊಂದು ಸಿಹಿ ಸುದ್ದಿ ಕಾಯ್ತಾ ಇದೆ. ಆ ಸಿಹಿ ಸುದ್ದಿ ಏನು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ದುಡ್ಡಿಲ್ಲ ಅಂದ್ರೆ ಈ ಜಗತ್ತಲ್ಲಿ ಏನೂ ಸಿಗಲ್ಲ, ಆದ್ರೆ ಟೂ ವೀಲರ್ ಮಾತ್ರ ಸಿಗ್ತಾ ಇದೆ. ಎಲ್ಲಿ ಗೊತ್ತಾ? ಪುತ್ತೂರಿನ Tirumala Hondaದಲ್ಲಿ. ಸೊ ಬೊಳ್ವಾರ್ನಲ್ಲಿರುವ Tirumala Hondaದಲ್ಲಿ ನಾವಿದ್ದೇವೆ. ಇಲ್ಲಿ ನಿಮ್ಗೆ ಝೀರೋ ಡೌನ್ Payment ಅಲ್ಲಿ ಗಾಡಿ ಸಿಗ್ತಾ ಇದೆ. ಇದಕ್ಕಿಂತ ದೊಡ್ಡ ಸಿಹಿ ಸುದ್ದಿ ಬೇಕಾ? ಸೊ ಯಾವ ಗಾಡಿಗೆ ಆಫರ್ಸ್ ಇದೆ, ಏನೇನೆಲ್ಲ ಆಫರ್ಸ್ ಇದೆ ಅಂತ ನೋಡ್ಕೊಂಡು ಬರುವ ಬನ್ನಿ, ಒಂದ್ಸಲ ಒಳಗಡೆ ಹೋಗುವ. ಸ್ಕೂಟರ್ ಅಂತ ಹೇಳಿದ್ರೆ ಇಂಡಿಯಾದಲ್ಲಿ ಹೈಯೆಸ್ಟ್ ಪ್ರಿಫರ್ ಮಾಡುವಂಥದ್ದು ಆಕ್ಟಿವಾವನ್ನ. ಇಂಡಿಯಾದ ಹೈಯೆಸ್ಟ್ ಸೇಲಿಂಗ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಪ್ರಿಫರ್ ಮಾಡುವಂಥದ್ದು ಆಕ್ಟಿವಾ. ಯಾಕಂತ ಹೇಳಿದ್ರೆ ಒಂದು ಫ್ಯಾಮಿಲಿ ವೆಹಿಕಲ್ ಅಂತಾನೆ ಆಕ್ಟಿವಾವನ್ನು ನಾವೆಲ್ಲರೂ ಕನ್ಸಿಡರ್ ಮಾಡಿದ್ದೀವಿ. ಅಷ್ಟು ಟ್ರಸ್ಟ್ ವರ್ದಿ ವೆಹಿಕಲ್ ಕೂಡ. ಸೊ ಇದರ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇಲ್ಲಿ ನಿಮಗೆ 1 ರೂಪಾಯಿನೂ ಕೊಡದೆ ಈ ಗಾಡಿನ ನೀವು ಮನೆಗೆ ತಗೊಂಡು ಹೋಗ್ಬೋದು. ಎಸ್, ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿನ ಆಫರ್ ಝೀರೋ ಡೌನ್ Payment ಅಲ್ಲಿ ನೀವು ಆಕ್ಟಿವಾವನ್ನ ಮನೆಗೆ ತಗೊಂಡು ಹೋಗ್ಬೋದು. ಅದುವೇ Tirumala Hondaದ ಸ್ಪೆಷಲ್ ಆಫರ್. ಸೊ ಇದರ ಪ್ರೈಸ್ ಏನಪ್ಪಾ ಅಂತ ಹೇಳಿದ್ರೆ 77,878. ಸೊ ಈ ಪ್ರೈಸಲ್ಲಿ ನೀವು ಈ ಗಾಡಿಯನ್ನ ಮನೆಗೆ ತಗೊಂಡು ಹೋಗ್ಬೋದು. ಅದರಲ್ಲಿ ಸ್ಪೆಷಲ್ ಆಗಿ ಝೀರೋ ಡೌನ್ Payment ಇಂದ ತಗೊಂಡು ಹೋಗ್ಬೋದು. ನಾವೆಲ್ಲರೂ ಇಷ್ಟಪಡುವ ಈ ಆಕ್ಟಿವಾ ಗಾಡಿಗೆ 10 ವರ್ಷ ವ್ಯಾರಂಟಿ ಸಿಗ್ತಾ ಇದೆ. ಜೊತೆಗೆ TFT screen, ಇದು ಆ್ಯಡ್ ಆನ್. ಹಳೆ ಗಾಡಿಗಿಂತ ಈ ಗಾಡಿ ಅಪ್ಡೇಟೆಡ್ ವರ್ಷನ್ ಅಂತಾನೆ ಹೇಳ್ಬೋದು. TFT screen, ಅದರ ಜೊತೆಗೆ ನಾವೇನಾದರೂ ನಮಗೆ ಚಾರ್ಜಿಂಗ್ ಬೇಕು ಅಂತ ಹೇಳಿದ್ರೆ, ಲಾಂಗ್ ಎಲ್ಲಿಗಾದ್ರೂ ಹೋಗುವಾಗ ಮೊಬೈಲಲ್ಲಿ ಚಾರ್ಜರ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಅದರ ವ್ಯವಸ್ಥೆ ಕೂಡ ಸಿಗ್ತಾ ಇದೆ. ಜೊತೆಗೆ ಮೆಟಾಲಿಕ್ ಬಾಡಿ ಕೂಡ ಇದೆ ಈ ಒಂದು ಗಾಡಿಗೆ. ಹೊಸ ಗಾಡಿಗೆ ಅಲಾಯ್ ವೀಲ್ ಕೂಡ ನಾವು ನೋಡ್ತಾ ಇರ್ಬೋದು. ಸೊ ಇದು ಈ ವೆಹಿಕಲ್ನ ಫೀಚರ್ಸ್, ಅಪ್ಡೇಟೆಡ್ ಫೀಚರ್ ಅಂತಾನೆ ಹೇಳ್ಬೋದು. ಓಲ್ಡ್ ವರ್ಷನ್ ವೆಹಿಕಲ್ ಅಲ್ಲಿ ಹ್ಯಾಲೋಜನ್ ಲೈಟ್ಸ್ ಯೂಸ್ ಆಗ್ತಾ ಇತ್ತು. ಈಗ LED ಲೈಟ್ಸ್ಗಳು ಬಂದಿದೆ. ರಾತ್ರಿ ಹೊತ್ತು ನಿಮಗೆ ಗಾಡಿಯಲ್ಲಿ ಓಡಾಡಬೇಕು ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಈ ಲೈಟ್ಸ್ಗಳು. ಸೊ ಆಕ್ಟಿವಾವನ್ನ ನೋಡಿದ್ವಿ. ಹೋಂಡಾದ ಇನ್ನಷ್ಟು ವೆಹಿಕಲ್ಸ್ ಅಂತ ಹೇಳಿದ್ರೆ ಡಿಯೋ ತುಂಬಾ ಜನ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ತುಂಬಾನೇ ಸ್ಟೈಲಿಶ್ ಫೀಚರ್ಗಳನ್ನ ಇದು ಹೊಂದಿದೆ. ಸೊ ಬೋರಿಂಗ್ ಅಂತೂ ಇಲ್ಲ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಫೀಚರ್ಸ್. ಮೇನ್ಲಿ ಹೆಣ್ಣು ಮಕ್ಕಳು ಬಹಳ ಇಷ್ಟಪಡುವಂತಹ ವೆಹಿಕಲ್ ಇದು. ಯಾಕಂತ ಹೇಳಿದ್ರೆ ಲೈಟ್ ವೆಯ್ಟ್ ಇದು. ಸೊ ಲೈಟ್ ವೆಯ್ಟ್ ಆಗಿರೋ ಕಾರಣ ಹೆಣ್ಮಕ್ಳು ಬಹಳ ಇಷ್ಟಪಡುವಂಥ ಈ ವೆಹಿಕಲ್ 110 ಕೆಪಾಸಿಟಿ ಇರುವಂತಹ ವೆಹಿಕಲ್. ಇನ್ನೊಂದು ವೆಹಿಕಲ್ 125 ಕೆಪಾಸಿಟಿ ಇರುವಂತಹ ವೆಹಿಕಲ್. ಇದು ಹುಡುಗರು ಹೆಚ್ಚಾಗಿ ಇಷ್ಟಪಡ್ತಾರೆ. ಸೊ ಸ್ಕೂಟರ್ ಆಗಿದ್ರು ಕೂಡ ಬೈಕ್ ಲೆವೆಲ್ಗೆ ನಮಗೊಂದು ಫೀಲ್ ಕೊಡುವಂತಹ ವೆಹಿಕಲ್ ಇದು. ಇದು ಕೂಡ LED screen ಇದೆ, ಅಲಾಯ್ ವೀಲ್ ಇದೆ ಈ ಗಾಡಿಗೆ ಕೂಡ. ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ನಿಮಗೆ ಈ ಗಾಡಿಯನ್ನು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ಲೋನ್ ಫೆಸಿಲಿಟಿ ಕೂಡ ಸಿಗ್ತಾ ಇದೆ. 15 ನಿಮಿಷದ ಒಳಗಡೆ ಲೋನ್ ಫೆಸಿಲಿಟಿ ಕೂಡ ನಿಮಗೆ ಸಿಗ್ತಾ ಇದೆ. And on the day delivery ಕೂಡ ಸಿಗ್ತಾ ಇದೆ. ಪರ್ಲ್ ಡೀಪ್ ಗ್ರೌಂಡ್ ಗ್ರೇ ಶೇಡ್ನ ಈ ವೆಹಿಕಲ್ ಅನ್ನ ನಾವು ನೋಡ್ತಿದ್ದೀವಿ. ತುಂಬಾ ಸ್ಟೈಲಿಶ್ ಆಗಿದೆ. ಸೊ ಡಿಯೋದಲ್ಲಿ ಬೇರೆ ಬೇರೆ ವೇರಿಯೇಷನ್ಗಳು, ಬೇರೆ ಬೇರೆ ಕಲರ್ಸ್ಗಳು ಬರ್ತಾ ಇದೆ. ಅಂಡ್ ಅಷ್ಟೇ ಶಾರ್ಪ್ ಫೀಚರ್ಗಳು ಕೂಡ ನಾವಿಲ್ಲಿ ನೋಡ್ಬೋದು. ಬಜೆಟ್ ಫ್ರೆಂಡ್ಲಿ ಬೈಕ್ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮಗೆ ಶೈನ್ 100 DX best option ಅಂತಲೇ ಹೇಳ್ಬೋದು. ಕಡಿಮೆ ಪ್ರೈಸಲ್ಲಿ ಒಳ್ಳೆ ಮೈಲೇಜ್ ಇರುವಂತಹ ಗಾಡಿ ಇದು. ಸೊ 75 ಅಬೌವ್ ನಿಮಗೆ ಮೈಲೇಜ್ ಸಿಗ್ತಾ ಇದೆ. ಒಂಥರ ಮಿಡಲ್ ಕ್ಲಾಸ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನಿಮ್ಮ ಫ್ಯಾಮಿಲಿ ಜೊತೆಗೆ ನೀವು ಲಾಂಗ್ ಹೋಗಬೇಕು ಅಂತ ಹೇಳಿದ್ರೆ, ಫ್ಯಾಮಿಲಿ ಜೊತೆಗೆ ನಿಮಗೆ ಹೋಗೋದಕ್ಕೆ ಬೈಕ್ ಬೇಕು ಅಂತ ಹೇಳಿದ್ರೆ ಈ ಬೈಕನ್ನು ಖರೀದಿ ಮಾಡ್ಬೋದು. ನಿಮಗೆ ತುಂಬಾನೇ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ. ಹೋಂಡಾದವರ ನ್ಯೂಯೆಸ್ಟ್ ಲಾಂಚ್ ಹಾರ್ನೆಟ್ ಬೈಕ್ ಇಲ್ಲಿದೆ. ನಮ್ಮ Tirumala Hondaದಲ್ಲಿ ಈ ಬೈಕ್ ಸಿಗ್ತಾ ಇದೆ. ಯೂತ್ಸ್ ಎಲ್ಲರೂ ಇಷ್ಟಪಡುವಂತಹ, ಕಾಲೇಜ್ ಸ್ಟೂಡೆಂಟ್ಸ್, ಯಂಗ್ಸ್ಟರ್ಸ್ ಇಷ್ಟಪಡುವಂತಹ ಹಾರ್ನೆಟ್ ಬೈಕ್ ಎಲ್ಲಿದೆ. ವಿಘ್ನೇಶ್ ಅವರು ಈ ಬೈಕ್ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ಎಕ್ಸ್ಪ್ಲೈನ್ ಮಾಡ್ಬೋದು ಸರ್, ಏನೇನು ಫೀಚರ್ಸ್ ಇದೆ ಹೊಸದಾಗಿ ಅಂತ?
ನಮಸ್ತೆ. ಈಗ ಹೋಂಡಾದಿಂದ 125 CCಯಲ್ಲಿ ಹೊಸತಾಗಿ ಲಾಂಚ್ ಆಗಿರುವಂತಹ ಹಾರ್ನೆಟ್ 125 CC bike ಇದು.
ಓಕೆ. ಹ್ಮ್ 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 ಓಕೆ.
Hornet 125 CC.
ಹ್ಮ್
ಇದರಲ್ಲಿ ನಿಮಗೆ ಮೈನ್ ಫೋಕಸ್ ಅಂದರೆ ಅವರು ಸ್ಟೂಡೆಂಟ್ ಮತ್ತು ಯೂತ್ಸ್ಗಳನ್ನು ಫೋಕಸ್ ಮಾಡಿ ಈ ಬೈಕನ್ನು ಲಾಂಚ್ ಮಾಡಿರುವಂಥದ್ದು. ಇದರಲ್ಲಿ ಮೈನ್ ನಿಮಗೆ ಫೀಚರ್ ಬಂದು ಇಲ್ಲಿ LED, ಇಲ್ಲಿ DRLs ಬರ್ತದೆ LED, ಮತ್ತು ನಿಮಗೆ ಫುಲ್ಲಿ LED head lamp ಬರ್ತದೆ, ಮತ್ತು ನಿಮಗೆ ಸಿಂಗಲ್ ಚಾನಲ್ ABS ಬರ್ತದೆ, ಮತ್ತು ಬಾಡಿ ಕಲರೇ ನಿಮಗೆ ಎಲೈ ವೀಲ್ಸ್ ಬರುವಂಥದ್ದು.
ಓಕೆ. ಹಾಂ ಹಾಂ. ಓಕೆ. ಹ್ಮ್ ಹ್ಮ್
ಇದರದ್ದು ಮೈನ್ ಸ್ಪೆಷಾಲಿಟಿ ಬಾಡಿ ಕಲರೇ ಎಲೈ ವೀಲ್ಸ್ ಬರುವಂಥದ್ದು, ಸಿಂಗಲ್ ಚಾನಲ್ ABS.
ಓಕೆ ಓಕೆ ಓಕೆ.
ಮತ್ತು ಮೈನಾಗಿ USD forks ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ನಿಮಗೆ ಸ್ಪೋರ್ಟ್ಸ್ ಬೈಕಲ್ಲಿ ನೀವು ನೋಡಿರ್ಬೋದು, ಜಾಸ್ತಿ ನಿಮಗೆ ಕಂಟ್ರೋಲ್ ಎಲ್ಲ ಆಗ್ತದೆ.
ಹ್ಮ್ ಹ್ಮ್
ಅದೇ ಟೈಪ್ನ ಸಸ್ಪೆನ್ಷನನ್ನು ಇಲ್ಲಿ 125 CCಗೆ ಕೊಟ್ಟಿದ್ದಾರೆ ಹೋಂಡಾದವರು.
okay ಓಕೆ. ಸೊ ಸರ್, ರೆಸ್ಪಾನ್ಸ್ ಹೇಗಿದೆ ಸರ್ ಈ ಬೈಕಿಗೆ?
ಒಳ್ಳೆ ಎನ್ಕ್ವೈರಿ ಬರ್ತಾ ಇದೆ.
ಓಕೆ.
ಹಾಗೆ ನಮ್ಮದು 6 ಬ್ರಾಂಚಸ್ ಕೂಡ ಇದೆ, ಅಲ್ಲಿ ಕೂಡ ಅವೈಲೇಬಲ್ ಇದೆ.
ಹಾಂ ಹಾಂ. ಓಕೆ.
ಹಾಗೆ
ಸರ್ವಿಸ್ ಹೇಗಿದೆ ಸರ್ ಈ ಗಾಡಿಯ ಬಗ್ಗೆ ಸರ್ವಿಸ್?
ಸರ್ವಿಸ್ ನಮ್ಮ 6 ಕಡೆ ಕೂಡ ಬ್ರಾಂಚಲ್ಲಿ ನಾವು ಸರ್ವಿಸ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಫಸ್ಟ್ 3 ಸರ್ವಿಸ್ ಬರ್ತದೆ, ಅದನ್ನು ಡೆಲಿವರಿ ಟೈಮಲ್ಲಿ ನಾವು ಕಸ್ಟಮರಿಗೆ ಎಕ್ಸ್ಪ್ಲೇನ್ ಮಾಡ್ತೇವೆ.
ಹ್ಮ್
ಮತ್ತು ಇದರಲ್ಲಿ 4.2 ಇಂಚಸ್ನ TFT digital meter ಬರ್ತಾ ಇದೆ. ಅಂದರೆ ಬ್ಲೂಟೂತ್ ಕನೆಕ್ಟಿವಿಟಿ ಮೂಲಕ ಮೊಬೈಲನ್ನು ಕನೆಕ್ಟ್ ಮಾಡ್ಬೋದು, ಮತ್ತು ಅದರಲ್ಲಿ ನ್ಯಾವಿಗೇಷನ್ ಕೂಡ ಬರ್ತದೆ.
ಹೋಂಡಾದ ಶೈನ್ ಬೈಕ್ ನಾವು ನೋಡ್ತಾ ಇದ್ದೀವಿ. ಅತಿ ಹೆಚ್ಚು ಸೆಲ್ಲಿಂಗ್ ಅಂತ ಹೇಳ್ಬೋದು. ತುಂಬಾನೇ ಪಾಪ್ಯುಲರ್ ಆಗಿರುವಂತಹ ಬೈಕ್ಗಳು ನಮ್ಮ ಇಂಡಿಯನ್ ಫ್ಯಾಮಿಲಿ ತುಂಬಾನೇ ಪ್ರಿಫರ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಇಂಡಿಯಾದ ರೋಡ್ಗಳಿಗೆ ಅದರ ಜೊತೆಗೆ ನಮ್ಮ ಬಜೆಟ್ಗೆ ತಕ್ಕನಾದಂತಹ ಬೈಕ್ ಅಂದ್ರೆ ಈ ಹೋಂಡಾ ಶೈನ್ ಬೈಕ್. ನಮಗೆ 4999 ಅಲ್ಲಿ ಈ ಬೈಕ್ ಡೌನ್ Payment ಅಲ್ಲಿ ಸಿಗ್ತಾ ಇದೆ. 125 cc section ಅಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚು ಮೈಲೇಜ್ ಸಿಗುವಂತಹ ಬೈಕ್ ಇದು. ಜಿಲ್ಲೆಯಲ್ಲೇ ಅತಿ ದೊಡ್ಡ ಸ್ಟಾಕ್ ಅನ್ನ ಹೊಂದಿರುವಂತಹ ಶೋರೂಮ್ಗಳಲ್ಲಿ ಒಂದು Tirumala Honda ಶೋರೂಮ್ ಪುತ್ತೂರು. ಇಲ್ಲಿ ಹಲವಾರು ಬಗೆಯ ಸ್ಟಾಕ್ಗಳು ನಿಮಗೆ ಲಭ್ಯ ಆಗ್ತಾ ಇದೆ. ಹಲವಾರು ಕಲರ್ಸ್ ಅಲ್ಲಿ ನಿಮಗೆ ವೆಹಿಕಲ್ಸ್ ಲಭ್ಯ ಆಗ್ತಾ ಇದೆ. ಒಂದು ವೇಳೆ ನಿಮ್ಗೆ ಯಾವ್ದಾದ್ರು ಕೆಲವು ಇಷ್ಟ ಆಗ್ತು ಅಂತ ಹೇಳಿದ್ರೆ ಅವತ್ತೇ ನಿಮಗೆ ಡೆಲಿವರಿ ಕೂಡ ಮಾಡ್ಕೊಡ್ತಾರೆ. ಯಾಕಂತ ಹೇಳಿದ್ರೆ ಡಿಲೇ ಮಾಡೋದಿಲ್ಲ, ಅಷ್ಟು ಸ್ಟಾಕ್ಗಳು ನಮಗೆ ಇಲ್ಲಿ ಲಭ್ಯ ಆಗ್ತಾ ಇದೆ. ಆಕ್ಟಿವಾ, ಡಿಯೋ, ಶೈನ್, ಹಾರ್ನೆಟ್ ಯಾವುದೇ ಬೈಕ್ ಅಥವಾ ಸ್ಕೂಟರ್ ಇದ್ರೂ ಇಲ್ಲಿ ಅಷ್ಟು ದೊಡ್ಡ ಮ್ಯಾಸಿವ್ ಸ್ಟಾಕ್ ಅವೈಲೇಬಲ್ ಇದೆ. ವಿಸಿಟ್ ಮಾಡಿ, ನಿಮಗೆ ಬೇಕಾದಂತಹ ವೆಹಿಕಲ್ ಅನ್ನ ಇಂದೇ ಪರ್ಚೇಸ್ ಮಾಡಿ. Tirumala Honda ಸಿಬ್ಬಂದಿ ಚಂದ್ರಶೇಖರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಸರ್ವಿಸ್ ಸ್ಟೇಷನ್ ಹೇಗೆ ವರ್ಕ್ ಆಗುತ್ತೆ ಅಂಡ್ ಇಲ್ಲಿಯ ಫೆಸಿಲಿಟಿಯ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ ಸರ್?
ನಮ್ಮಲ್ಲಿ ಎರಡು ಥರದ ಸರ್ವಿಸ್ಗಳಿದ್ದಾವೆ.
ಹ್ಮ್ ಹ್ಮ್
ಒಂದು 499 ಮತ್ತು ಇನ್ನೊಂದು 999.
ಓಕೆ.
499ನಲ್ಲಿ ವಾಶ್ ಹಾಗೂ ಇಂಜಿನ್ ಆಯಿಲ್ ಫ್ರೀ ಮತ್ತು ಫುಲ್ ಚೆಕಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
999ನಲ್ಲಿ ಎರಡು ಇಂಜಿನ್ ಆಯಿಲ್ ಫ್ರೀಯಾಗಿ ಚೇಂಜ್ ಮಾಡಿಕೊಡ್ತೇವೆ ಹಾಗೂ ಎರಡು ವಾಟರ್ ಸರ್ವಿಸ್ ಮಾಡಿಕೊಡ್ತೇವೆ.
ಹಾ ಹಾ
ಅದೇ ರೀತಿ 5% ಸ್ಪೇರ್ ಪಾರ್ಟ್ಸಲ್ಲಿ ಡಿಸ್ಕೌಂಟ್ ಇದೆ, 10% ಲೇಬರಲ್ಲಿ ಡಿಸ್ಕೌಂಟ್ ಇದೆ ಹಾಗೂ ಒಂದು ವರ್ಷದ ಮೇಂಟೆನೆನ್ಸ್ ಫ್ರೀ ಇದೆ ಅದರಲ್ಲಿ.
ಓಕೆ, ಇನ್ನೊಂದು ಪ್ಯಾಕೇಜ್ ಇದೆ ಅಲ್ವಾ ಸರ್?
999 499 ಪ್ಯಾಕೇಜಲ್ಲಿ ಒಂದು ಇಂಜಿನ್ ಆಯಿಲ್ ಫ್ರೀ, ಒಂದು ವಾಶ್ ಫ್ರೀ ಹಾಗೂ ಫುಲ್ ಚೆಕಪ್ ಫ್ರೀಯಾಗಿ ಮಾಡಿಕೊಡ್ತೇವೆ.
ಓಕೆ ಓಕೆ, ಜೊತೆಗೆ ಕ್ವಿಕ್ ಸರ್ವಿಸ್ ಕೂಡ ಇದೆ ಇಲ್ಲಿ.
ಕ್ವಿಕ್ ಸರ್ವಿಸ್ ಕೂಡ ನಮ್ಮಲ್ಲಿದೆ.
ಹಾ
ಅರ್ಜೆಂಟಾಗಿ ಬಂದರೆ ಸ್ವಿಚಸ್ ಪ್ರಾಬ್ಲಮ್ಸ್, ಅದು ಹಾರ್ನ್ ಸ್ವಿಚಸ್ ಏನಾದರೂ ಇದ್ದರೆ ಕೂಡಲೇ ಸರಿ ಮಾಡಿಕೊಡ್ತೇವೆ.
ಹ್ಮ್ ಹ್ಮ್
ಇದು ಇಂಜಿನ್ ಆಯಿಲ್ ಕೂಡ ಅರ್ಜೆಂಟ್ ಇದ್ದರೆ ಮಾಡಿಕೊಡ್ತೇವೆ.
ಹ್ಮ್ ಹ್ಮ್ ಸರ್, ಈ ಒಂದು ಶೋರೂಮ್ ಹಾಗೂ ಇಲ್ಲಿಯ ಫೆಸಿಲಿಟಿಯನ್ನ ಹೇಳಿ ಸರ್, ಅಂದ್ರೆ ಇದು ಯಾಕೆ ಸ್ಪೆಷಲ್ ಅಂತ ಹೇಳಿ.
ಇದು ಸ್ಪೆಷಲ್ ಅಂದರೆ ಗ್ರಾಹಕರಿಗೆ ನೇರವಾಗಿ ತಲುಪಬೇಕು ಅನ್ನೋಂಥ ವಿಚಾರದಲ್ಲಿ ನಾವು ಮಾಡಿದಂಥ ಸ್ಪೆಷಲ್ ಆಫರ್.
ಹ್ಮ್ ಹ್ಮ್ ಹ್ಮ್
ಹಾಗೆ ಪ್ರತಿಯೊಬ್ಬ ಗ್ರಾಹಕರು ಕೂಡ ನಮ್ಮೊಟ್ಟಿಗೆ ನಿಕಟ ಸಂಪರ್ಕದಲ್ಲಿ ಇರಬೇಕು ಅನ್ನುವಂಥ ವಿಚಾರದಲ್ಲಿ ಇದನ್ನು ಮಾಡಿಕೊಂಡದ್ದು ನಾವು.
ಓಕೆ, ಬೇರೆ ಎಲ್ಲೆಲ್ಲ ಈ ಒಂದು ಸರ್ವಿಸ್ ಸಿಗ್ತಾ ಇದೆ ಸರ್?
ನಮ್ಮ ಸರ್ವಿಸ್ ಇಲ್ಲಿ ಪುತ್ತೂರಲ್ಲಿದೆ. ಸುಳ್ಯ, ಕಡಬ, ನೆಲ್ಯಾಡಿ, ಬೆಳ್ಳಾರೆ, ಉಪ್ಪಿನಂಗಡಿ ಎಲ್ಲ ಕಡೆ ಸೇರಿ ಸಾಧಾರಣ 170 ವಾಹನವನ್ನು ಸರ್ವಿಸ್ ಮಾಡಿಕೊಡುವಂತಹ ಸಾಮರ್ಥ್ಯ ನಮ್ಮಲ್ಲಿದೆ.
ಹ್ಮ್ ಓಕೆ, ಇದು ಸರ್ವಿಸ್ ಕುರಿತಾದ ಡೀಟೇಲ್ಸ್. ಪ್ರತಿ 15 ಕಿಲೋಮೀಟರ್ ರೇಡಿಯಸ್ಗೆ ನಿಮಗೆ Tirumala Hondaದವರ ಶೋರೂಮ್ ಹಾಗೇನೆ ಸರ್ವಿಸ್ ಸೆಂಟರ್ಗಳು ಕೂಡ ಲಭ್ಯ ಆಗ್ತಾ ಇದೆ. ಸೊ ಇವರ ಶೋರೂಮ್ ನಿಮಗೆ 8:30ಗೆ ಬೆಳಿಗ್ಗೆ ಓಪನ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಸ್ಪೆಷಲ್ ವಿಷಯ ಏನಂತ ಹೇಳಿದ್ರೆ ಸಂಡೇ ಕೂಡ ಈ ಶೋರೂಮ್ ಹಾಗೇನೆ ಸರ್ವಿಸ್ ಸೆಂಟರ್ ಓಪನ್ ಇರುತ್ತೆ. ಈ ಶೋರೂಮ್ನಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ಡ್ ಆ್ಯಂಡ್ ಸ್ಕಿಲ್ಡ್ ಲೇಬರ್ಸ್ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ಸ್ಪೆಷಲ್ ಏನಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ವೆಹಿಕಲ್ ಹಾಳಾಗಿದ್ರೆ ಅಲ್ಲಿಂದಲೇ ಪಿಕಪ್ ಮಾಡುವ ಸರ್ವಿಸ್ ಕೂಡ ಇಲ್ಲಿ ಸಿಗ್ತಾ ಇದೆ. 1 ಇಯರ್ ಟರ್ಮ್ನ ಲೋನ್ ತಗೊಂಡ್ರೆ ನಿಮಗೆ 1% Intrest ಅಲ್ಲಿ ಲೋನ್ ಸಿಗ್ತಾ ಇದೆ. ಜೊತೆಗೆ ನೋ ಹೈಪೋಥಿಕೇಶನ್ ಸ್ಕೀಮ್ ಕೂಡ ಸಿಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಬೇರೆ ಎಲ್ಲೇ ವೆಹಿಕಲ್ ಖರೀದಿ ಮಾಡೋ ಪ್ಲಾನ್ ಅಲ್ಲಿದ್ರು ಕೂಡ ಒಂದು ಸಲ ಇಲ್ಲಿ ವಿಸಿಟ್ ಮಾಡಿ, ಇಲ್ಲಿ ನಿಮಗೆ ಬೆಸ್ಟ್ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಆದಷ್ಟು ವಿಸಿಟ್ ಮಾಡಿ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ವೆಹಿಕಲ್ಗಳನ್ನ ನೋಡಿ, ಇಲ್ಲಿನ ಆಫರ್ಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ನ್ಯೂ ಇಯರ್ಗೆ ಹೊಸ ಪ್ಲಾನ್ ಜೊತೆ ಬರ್ತಾ ಇದ್ರೆ, 2026ಗೆ ಹೊಸ ವೆಹಿಕಲ್ ಅನ್ನ ಖರೀದಿ ಮಾಡಬೇಕು ಅನ್ನೋ ಪ್ಲಾನ್ ಅಲ್ಲಿದ್ರೆ ಇಲ್ಲಿ ವಿಸಿಟ್ ಮಾಡಿ, ಒಳ್ಳೆ ಒಳ್ಳೆ ಆಫರ್ಗಳು ಕೂಡ ನಿಮಗೆ ಸಿಗ್ತಾ ಇದೆ.